Hi hello, welcome back to Cooks Kitchen Recipes. ಇವತ್ತೊಂದು ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ನಾನೇ ಅಂದ್ಕೊಂಡಿರಲಿಲ್ಲ ಇದು ಇಷ್ಟೊಂದು ಟೇಸ್ಟಿ ಆಗ್ತದೆ ಅಂತ ಹೇಳಿ, ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಬನ್ನಿ ಮೊದಲು ನಾವು ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನಾನಿಲ್ಲಿ ಒಂದು ಬೌಲ್ಗೆ 1 ಚಮಚ ಆಗುವಷ್ಟು ಡ್ರೈ ಈಸ್ಟ್ನ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು 1 ಚಮಚ ಆಗುವಷ್ಟು ಸಕ್ಕರೆ, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗಿರುವ ನೀರಿದೆಯಲ್ಲ ಅದನ್ನು ಹಾಕ್ಕೋಬೇಕು. ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಲಿ. ನಾನಿಲ್ಲಿ ಡ್ರೈ ಈಸ್ಟ್ ಯೂಸ್ ಮಾಡಿರೋದ್ರಿಂದ ಇವಾಗಲೇ ನಾವು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೋದು. ಸೊ ನೋಡಿ, ಇವಾಗ ನಾನಿಲ್ಲಿ ಇದಕ್ಕೆ 2 ಕಪ್ ಆಗುವಷ್ಟು ಮೈದಾ ಹುಡಿನ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಲೂಸ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಈ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೇಕು. ಸೊ ಇವಾಗ ನಾನು ನೋಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ಒಂದು ವೇಳೆ ನೀವು ಹಾಕಿದ ನೀರು ಜಾಸ್ತಿ ಆದರೆ ಇದಕ್ಕೆ ಸ್ವಲ್ಪ ಮೈದಾ ಹುಡಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಇವಾಗ ನಾನು ಹಾಕಿದ್ದೆಲ್ಲ ಪರ್ಫೆಕ್ಟ್ ಮೆಜರ್ಮೆಂಟೇ ಇತ್ತು. ಕೊನೆಗೆ ಇದಕ್ಕೆ ಸ್ವಲ್ಪ ನಾನು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ತೆಂಗಿನ ಎಣ್ಣೆ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ ಬೌಲ್ಗೂ ಮತ್ತು ಆ ಹಿಟ್ಟಿಗೆ, ಯಾಕಂದರೆ ಅದು ಡ್ರೈ ಆಗಿ ಇರಬಾರ್ದಂತ ಹೇಳಿ ಅಷ್ಟೇ. ನಾವು ಇದನ್ನು ಒಂದು 2 ಗಂಟೆ ತನಕ ಇದೇ ಥರ ಇಟ್ಕೋಬೇಕು. ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹಿಟ್ಟು ನಮಗೆ ಸಾಫ್ಟಾಗಿ ಬರಬೇಕು. ಸೊ ಆದ ಕಾರಣ ಇವಾಗ ಎಣ್ಣೆ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಈ ರೀತಿ ನಾದ್ಕೊಳ್ಳಿ, ಅಂದರೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿ ಆದ ನಂತರ ಬೌಲ್ನ ಸುತ್ತಲೂ ಸಹ ಎಣ್ಣೆಯನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಡ್ರೈ ಆಗಿ ಇರಬಾರ್ದು ಅಂತ ಹೇಳಿ ಅಷ್ಟೇ. ಇವಾಗ ನಾವು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಗಂಟೆ ಇದನ್ನು ಹಾಗೆ ಇಟ್ಕೊಳ್ಳೋಣ. ಅಷ್ಟರಲ್ಲಿ ಇವಾಗ ನಾನಿಲ್ಲಿ ಒಂದು ಬೌಲಲ್ಲಿ ಬೋನ್ಲೆಸ್ ಚಿಕನ್ನ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು 1 ಚಮಚ ಆಗುವಷ್ಟು ಗರಂ ಮಸಾಲ, ಅನಂತರ ಅರಿಶಿನ ಹುಡಿ, ಅನಂತರ ಪೆಪ್ಪರ್ ಹುಡಿ, ಅನಂತರ ಇದಕ್ಕೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅನಂತರ 1 ಚಮಚ ಆಗುವಷ್ಟು ಸೋಯಾ ಸಾಸ್ನ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಈ ರೀತಿ ಬೇಡ, ನಾರ್ಮಲ್ ಚಿಕನ್ ಫ್ರೈ ಮಾಡುವಾಗ ನೀವು ಮೆಣಸಿನ ಹುಡಿ ಎಲ್ಲ ಹಾಕಿ ಮಾಡ್ತೀರಲ್ಲ ಆ ಥರನೂ ಮಾಡ್ಕೋಬೋದು. ಆದರೆ ಈ ಥರ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕಿ ನಾವು ಮಾಡ್ತೀವಲ್ಲ, ತುಂಬಾ ಟೇಸ್ಟಿ ಆಗ್ತದೆ. ಇದನ್ನು ಇದೇ ಥರ ನಾರ್ಮಲಾಗಿ ಫ್ರೈ ಮಾಡಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ ಈ ಥರ ಮಾಡಿದರೆ. ಸೊ ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯ್ತಲ್ಲ. ಇವಾಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ಇಟ್ಕೊಳ್ಳೋಣ. ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಳ್ಳಿ. ಸೊ ಒಂದು ಅರ್ಧ ಗಂಟೆ ಆದ ನಂತರ ಇವಾಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ಇಲ್ಲಿ ನಾನು. ಎಣ್ಣೆ ಬಿಸಿ ಆದ ನಂತರ ಇವಾಗ ಎಲ್ಲ ಚಿಕನ್ ಇದೆಯಲ್ಲ ಅದನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಸೊ ನಾನು ಎಲ್ಲವನ್ನು ಒಂದೇ ಟ್ರಿಪ್ಪಲ್ಲಿ ಹಾಕ್ತಾ ಇದ್ದೀನಿ. ಇದು ನಮಗೆ ಬೇಗನೆ ಚಿಕನ್ ನಮಗೆ ಕುಕ್ಕಾಗಿ ಫ್ರೈ ಆಗಿ ಸಿಗ್ತದಲ್ಲ. ಸೊ ಸಣ್ಣ ಸಣ್ಣ ಪೀಸ್ಗಳಾಗಿರೋದ್ರಿಂದ ನಮಗೆ ಬೇಗನೆ ಕುಕ್ಕಾಗಿ ಸಿಗ್ತದೆ. ಹಾಕಿದ ನಂತರ ಒಮ್ಮೆ ಈ ಥರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ.
ಇದು ಎರಡು ಬದಿ ನಮಗೆ ಚೆನ್ನಾಗಿ ಫ್ರೈ ಆಗಿ ಸಿಗಬೇಕು. ಸ್ವಲ್ಪ ಕಲರೆಲ್ಲ ಕಂಪ್ಲೀಟಾಗಿ ಚೇಂಜ್ ಆಗಿ ನಮಗೆ ಸಿಗುವವರೆಗೆ, ಚೆನ್ನಾಗಿ ನಮಗೆ ಕುಕ್ಕಾಗಿ ಸಹ ಸಿಗುವವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಒಮ್ಮೆ ಒಂದು ಬದಿ ಫ್ರೈ ಆದ ನಂತರ ಇದನ್ನು ಈ ರೀತಿ ಮಗುಚಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ನಮಗೆ ಚಿಕನ್ ಇದರಲ್ಲೇ ಫ್ರೈ ಆಗಿ ಸಿಗಬೇಕು, ಬೇರೆ ನಮಗೆ ಚಿಕನ್ನ ಕುಕ್ ಮಾಡಲಿಕ್ಕೆ ಏನೂ ಇಲ್ಲ. ಸೊ ಆದ ಕಾರಣ ಚಿಕನನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡಲಿಕ್ಕೆ ಎಲ್ಲರಿಗೂ ಗೊತ್ತಿರುವಂಥದ್ದೇ ಅಲ್ಲ. ಸೊ ಇವಾಗ ಅದು ಬದಿಗಿರಲಿ. ನಂತರ ಇವಾಗ ಏನು ಗೊತ್ತಾ, ನಾನಿಲ್ಲಿ ಹಿಟ್ಟು ಇದೆಯಲ್ಲ 2 ಗಂಟೆ ತನಕ ನಂತರ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ನೋಡಿ, ತುಂಬಾ ಸಾಫ್ಟಾಗಿ ಬಂದಿದೆಯಲ್ಲ. ಇದು 2 ಗಂಟೆಯಿಂದ ಜಾಸ್ತಿ 4 ಗಂಟೆ ಎಲ್ಲ ಇಟ್ಟರೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರ್ತದೆ, ಅಂದರೆ ನಾವು ಈಸ್ಟ್ ಹಾಕಿರ್ತೇವಲ್ಲ. ಸೊ ಇವಾಗ ಇದಕ್ಕೆ ನಾನು ನಮಗೆ ಇವಾಗ ಬೇಕಾಗಿರುವಂಥದ್ದು ಜಾಸ್ತಿ ಉಬ್ಬಿ ಬೇಡ, ಸಿಕ್ಕಿದ್ರೆ ಸಾಕು.
ಸಾಫ್ಟಾಗಿ
ಇವಾಗ ನಾನು ಒಂದು ಕೌಂಟರ್ ಟಾಪ್ಗೆ ಸ್ವಲ್ಪ ಮೈದಾ ಹುಡಿಯನ್ನು ಸ್ಪ್ರೆಡ್ ಮಾಡಿಕೊಂಡು ನಂತರ ಹಿಟ್ಟನ್ನು ಒಂದು ಬಾಲ್ ತೆಗೆದು ನಂತರ ಅದರ ಮೇಲ್ಗಡೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಇವಾಗ ಇದನ್ನು ನಾವು ಚಪಾತಿ ಲಟ್ಟಿಸ್ತೀವಲ್ಲ ಅದೇ ರೀತಿ ಲಟ್ಟಿಸ್ಕೋಬೇಕು. ಸೊ ಇಲ್ಲಿ ನಾನು ಯಾಕೆ ಈ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿ, ಕೈಗೆ ಅಂಟ್ಕೋಬಾರ್ದು ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮೈದಾ ಹುಡಿಯನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಚಪಾತಿ ಥರ ನಾವು ಲಟ್ಟಿಸ್ಕೋಬೇಕು. ಅಂದರೆ ತುಂಬ ಚಪಾತಿ ಥರ ತೆಳುವಾಗಿ ಬೇಡ, ಸ್ವಲ್ಪ ದಪ್ಪನೇ ಇರಲಿ, ಚಪಾತಿಗಿಂತ ಸ್ವಲ್ಪ ದಪ್ಪನೇ ಆಗಿ ಇದನ್ನು ನಾವು ಲಟ್ಟಿಸಿ ತೆಗಿಬೇಕು. ನಂತರ ಏನು ಗೊತ್ತಾ, ಒಂದು ಗ್ಲಾಸ್ ಅಥವಾ ಈ ಥರ ಲೋಟದ ಸಹಾಯದಿಂದ ಈ ಥರ ನಾವೇನಾದರೂ ಶೇಪ್ ಮಾಡುವ ಥರ ಏನಾದರೂ ಇದ್ದರೆ ಅದನ್ನು ಈ ರೀತಿಯಾಗಿ ನಾವು ಮಾಡ್ಕೋಬೇಕು. ಸೊ ಈ ರೀತಿ ಮಾಡಿ ಆದ ನಂತರ ಇವಾಗ ಇದರ ಸೈಡಲ್ಲಿ ಉಳಿದದ್ದೆಲ್ಲ ಇದೆಯಲ್ಲ ಬದಿಯಲ್ಲಿರುವಂಥದ್ದು, ಅದನ್ನು ನಾವು ತೆಗಿಬೇಕು. ಸೊ ನಾನು ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಫಾಲೋ ಮಾಡ್ಕೊಂಡು ಬನ್ನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಗೊತ್ತಾಗಿರುವಂಥದ್ದು. ಸೊ ಪರ್ಫೆಕ್ಟಾಗಿ ಹೇಗೆ ಬರೋದಂತ ಹೇಳಿ. ಇವಾಗ ಇದು ಒಂದನ್ನು ತೆಗೆದು ಈ ಥರ ನಾವು ಫೋಲ್ಡ್ ಮಾಡ್ಕೋಬೇಕು. ಸೊ ಫೋಲ್ಡ್ ಮಾಡುವಾಗ ನೀವು ಅನಿಸ್ಬೋದು ಅದು ಒಂದು ಅಂಟ್ಕೊಳ್ಳೋದಿಲ್ವ, ಈಸಿ ಆಗ್ತದಾ ಅಂತ ಹೇಳಿ. ಏನೂ ಆಗೋದಿಲ್ಲ. ಈ ರೀತಿ ನಾವು ಎಲ್ಲವನ್ನು ಇವಾಗ ಫೋಲ್ಡ್ ಮಾಡಿದೆ ಅಲ್ಲ. ಇವಾಗ ನಾನಿಲ್ಲಿ ತವಾನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಬಿಸಿ ಆದ ನಂತರ ಡೈರೆಕ್ಟಾಗಿ ತವಾದ ಮೇಲೆ ಈ ರೀತಿ ಹಾಕ್ಕೋಬೇಕು. ಅಂದರೆ ಎಣ್ಣೆ ಏನೂ ಸ್ಪ್ರೆಡ್ ಮಾಡಲಿಕ್ಕಿಲ್ಲ, ಡೈರೆಕ್ಟಾಗಿ ನಾವು ಫೋಲ್ಡ್ ಮಾಡಿ ಇಟ್ಟಿದ್ವಿ ಅಲ್ಲ, ಅದನ್ನು ಈ ರೀತಿ ತವಾದ ಮೇಲೆ ಹಾಕ್ಕೋಬೇಕು. ಸೊ ಇವಾಗ ಎಲ್ಲವನ್ನು ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಎಲ್ಲ ಹಾಕಿದ ನಂತರ ಈ ಪ್ಯಾನಲ್ಲಿ ಎಷ್ಟು ಆಗ್ತದೆ ಅಷ್ಟನ್ನು ಹಾಕಿ, ಅಂದರೆ ಹತ್ತಿರ ಹತ್ತಿರ ಹಾಕಬೇಡಿ, ಸ್ವಲ್ಪ ದೂರನೇ ಆಗಿ ಹಾಕ್ಕೊಳ್ಳಿ. ಒಂದು 2 ನಿಮಿಷ ಆದ ನಂತರ ಲಿಡ್ನ ಓಪನ್ ಮಾಡಿಕೊಂಡು ಇದನ್ನು ಮಗುಚಿ ಹಾಕಿ. ಇವಾಗ ನೋಡಿ ಉಬ್ಬಿ ಬರ್ತದಲ್ಲ, ಸ್ವಲ್ಪ ಹೊತ್ತಲ್ಲಿ ಇದು ಉಬ್ಬಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇವಾಗ ಏನು ಗೊತ್ತಾ, ನಮಗೆ ಇದಿದೆಯಲ್ಲ ಏನು ಒಳಗಡೆ ಕುಕ್ಕಾಗಿ ಸಿಗೋದಿಲ್ಲ ನಾವು ಹೈ ಸ್ಪೀಡಲ್ಲಿಟ್ಟರೆ, ಆದ ಕಾರಣ ಲೋ ಫ್ಲೇಮಲ್ಲೇ ಇಟ್ಟು ಲಿಡ್ನ ಕ್ಲೋಸ್ ಮಾಡಿಯೇ ನಾವು ಕುಕ್ ಮಾಡ್ಕೋಬೇಕು. ಲಿಡ್ ಓಪನ್ ಮಾಡಿ ಇದನ್ನು ಕುಕ್ ಮಾಡ್ಕೋಬೇಡಿ, ಯಾಕಂದರೆ ಒಳಗಡೆ ನಮಗೆ ಪರ್ಫೆಕ್ಟಾಗಿ ಬರೋದಿಲ್ಲ. ಸೊ ಆದ ಕಾರಣ ಲಿಡ್ನ ಕ್ಲೋಸ್ ಮಾಡಿ ಒಂದು 1ರಿಂದ 2 ನಿಮಿಷ ಸಾಕು. ನಂತರ ಇದನ್ನು ಮಗುಚಿ ಹಾಕಿ ಮತ್ತೆ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ನಿಮಿಷ ನಾವು ಇದನ್ನು ಕುಕ್ ಮಾಡಿದರೆ ಸಾಕಾಗ್ತದೆ. ಸೊ ಇವಾಗ ನೋಡಿದ್ರಲ್ಲ, ಎರಡು ಬದಿ ಸಹ ಚೆನ್ನಾಗಿ ಕುಕ್ ಆಗಿದೆ, ಒಳಗಡೆ ಸಹ ನಮಗೆ ಚೆನ್ನಾಗಿ ಇದು ಕುಕ್ಕಾಗಿ ಸಿಕ್ಕಿದೆ. ಸೊ ಇವಾಗ ಇದನ್ನು ಪ್ಯಾನಿಂದ ತೆಗೆಯುವ. ನೋಡಿ ಎಷ್ಟು ಈಸಿಯಾಗಿ ನಮಗೆ ತೆಗಿಲಿಕ್ಕೆ ಸಹ ಬರ್ತದಂತ ಹೇಳಿ.
ಮಸ್ಟ್ ಟ್ರೈ ರೆಸಿಪಿ ಅಂತಲೇ ನೋಡುವಾಗ ನಿಮಗೆ ಸಿಂಪಲ್ ಅಂತ ಅನಿಸ್ಬೋದು, ಆದರೆ ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಮಾಡಿ ಆದ ನಂತರ, ಇದರ ಟೇಸ್ಟ್ ನೋಡಿ ಆದ ನಂತರ ನಾನೇ ಅಂದ್ಕೊಂಡಿರಲಿಲ್ಲ ಇದು ಇಷ್ಟೊಂದು ಟೇಸ್ಟಿಯಾಗಿ ಬರ್ತದಂತ ಹೇಳಿ. ಅಷ್ಟೊಂದು ಟೇಸ್ಟಿಯಾದಂತಹ ರೆಸಿಪಿ ಇದು. ಸೊ ಇವಾಗ ನೋಡಿ, ಎಲ್ಲವನ್ನು ನಾನು ಪ್ಯಾನಿಂದ ತೆಗೆದೆ ಅಲ್ಲ, ನೆಕ್ಸ್ಟ್ ಬಾಕಿ ಉಳಿದದ್ದೆಲ್ಲ ಇತ್ತಲ್ಲ ಅದನ್ನು ಸಹ ನಾನು ಇದೇ ರೀತಿ ಮಾಡಿ ಫ್ರೈ ಮಾಡಿ ಇವಾಗ ತೆಗಿತಾ ಇದ್ದೇನೆ. ವಿಡಿಯೋ ನಾನು ಸ್ಪೀಡ್ ಮಾಡಿ ನಿಮಗೆ ತೋರಿಸಿದೆ ಅಷ್ಟೇ, ವಿಡಿಯೋ ಲೆಂತಿ ಆಗ್ತದಂತ ಹೇಳಿ. ಇವಾಗ ಎರಡು ಟ್ರಿಪ್ ಸಹ ನಂದು ಮಾಡಿ ಆಯ್ತಲ್ಲ, ಚೆನ್ನಾಗಿದು ಕುಕ್ಕಾಗಿ ಸಿಕ್ಕಿದೆ. ಇವಾಗ ಪ್ಯಾನಿಂದ ನಾವೆಲ್ಲವನ್ನು ತೆಗೆಯುವ. ಸೊ ಇವಾಗ ಪ್ಯಾನಿಂದ ನಾನು ತೆಗ್ದೆಲ್ಲ, ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಾಯಿತು. ಇವಾಗ ನೋಡಿ ಇದರ ಒಳಗಡೆ ಯಾವ ರೀತಿ ಬಂದಿದೆ ಅಂತ ಹೇಳಿ ನೋಡಿ. ಈ ಥರ ನಮಗೆ ಫೋಲ್ಡ್ ಮಾಡಿದ್ದು ಈಸಿಯಾಗಿ ತೆಗಿಲಿಕ್ಕೆ ಸಹ ಆಗ್ತದೆ, ಓಪನ್ ಮಾಡಲಿಕ್ಕೆ ಆಗ್ತದೆ. ಇವಾಗ ನಾನಿಲ್ಲಿ ಮೈನೀಸ್ನ ರೆಡಿ ಮಾಡಿದ್ದೀನಿ. ಮೈನೀಸ್ ಮಾಡೋದು ಎಲ್ಲರಿಗೂ ಗೊತ್ತಿರುವಂಥದ್ದಲ್ಲ, ಸೊ ಅದಕ್ಕಾಗಿ ನಾನು ಅದರ ವೀಡಿಯೋನ ಮಾಡಲಿಲ್ಲ. ಇವಾಗ ಇದಕ್ಕೆ ನಾನು ಸ್ವಲ್ಪ ಟೊಮೆಟೊ ಕೆಚಪ್ ಇದೆಯಲ್ಲ ಅದನ್ನು ಹಾಕ್ಕೋಬೇಕು. ನನ್ನ ಹತ್ರ ಟೊಮೆಟೊ ಕೆಚಪ್ ಇರಲಿಲ್ಲ, ಟೊಮೆಟೊ ಚಿಲ್ಲಿ ಸಾಸ್ ಇತ್ತು. ಸೊ ಅದನ್ನು ನಾನು ಯೂಸ್ ಮಾಡಿದ್ದೀನಿ. ಆದರೆ ನಿಮ್ಮ ಹತ್ರ ಟೊಮೆಟೊ ಕೆಚಪ್ ಇದ್ದರೆ ಟೊಮೆಟೊ ಕೆಚಪ್ಪನ್ನೇ ಯೂಸ್ ಮಾಡಿ. ಸೊ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಸ್ವಲ್ಪ ಕಲರ್ ಸ್ವಲ್ಪ ನನಗೆ ಇನ್ನೂ ಸಹ ಚೇಂಜ್ ಆಗಿ ಸಿಗಲಿ ಅಂತ ಆಯಿತು, ಆದ ಕಾರಣ ಚೆನ್ನಾಗಿ ಮತ್ತೆ ಸ್ವಲ್ಪ ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನೋಡಿದ್ರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇವಾಗ ಇದು ನಮಗೆ ರೆಡಿಯಾಗಿ ಸಿಕ್ಕಿದೆಯಲ್ಲ. ಸೊ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ಇವಾಗ ನಾವು ಆವಾಗ ಫ್ರೈ ಮಾಡಿದ ಚಿಕನ್ ಇತ್ತಲ್ಲ, ಅದಕ್ಕೆ ಇವಾಗ ರೆಡಿ ಮಾಡಿದಂತಹ ಮಯೋನೀಸ್ ಇತ್ತಲ್ಲ ಅದನ್ನು ಹಾಕ್ಕೋಬೇಕು ಡೈರೆಕ್ಟಾಗಿ. ಸೊ ಈ ಥರ ನಾನು ಹಾಕ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಯೋನೀಸ್ ಬೇಡ, ಇಷ್ಟ ಇಲ್ಲ ಅಂತ ಹೇಳುವವರು ಬೇಕಾದರೆ ಕಮ್ಮಿ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡಿ. ಆದರೆ ಜಾಸ್ತಿನೇ ಈ ಥರ ಹಾಕಿದ್ರೇ ಚಿಕನ್ ಫ್ರೈಗೆಲ್ಲ ನಮಗೆ ತುಂಬಾ ಟೇಸ್ಟಿಯಾಗಿ ಸಿಗ್ತದೆ. ಸೊ ಇವಾಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಚೆನ್ನಾಗಿ ಎಲ್ಲ ಕಡೆ ಹರಡುವ ಹಾಗೆ, ಅಂದರೆ ಮಯೋನೀಸ್ ಕಂಪ್ಲೀಟಾಗಿ ಎಳ್ಕೊಳ್ಳುವ ಹಾಗೆ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಜಾಸ್ತಿನೇ ಹಾಕಿದೆ. ನನಗೂ ನನ್ನ ಹಸ್ಬೆಂಡ್ಗೂ ಮಯೋನೀಸ್ ಫ್ಲೇವರ್ ಅಂದರೆ ತುಂಬಾ ಇಷ್ಟ. ಸೊ ಅದ ಕಾರಣ ನಾನು ಜಾಸ್ತಿಯೇ ಸ್ವಲ್ಪ ಯೂಸ್ ಮಾಡಿದೆ. ಇವಾಗ ಏನು ಗೊತ್ತಾ, ಇದನ್ನು ಈ ರೀತಿ ಓಪನ್ ಮಾಡಿಕೊಂಡು ನಾವು ಬರ್ಗರ್ಗೆಲ್ಲ ಇಡ್ತೀವಲ್ಲ ಲೀಫ್ ಇದೆಯಲ್ಲ, ಲೆಟಸ್ ಲೀಫ್ ಇದೆಯಲ್ಲ, ಅದನ್ನು ಈ ರೀತಿ ಇಟ್ಕೋಬೇಕು. ನಿಮ್ಮ ಹತ್ರ ಇದಿಲ್ಲ ಅಂತ ಹೇಳಿದರೆ ನೀವು ಕ್ಯಾಬೇಜ್ ಇದೆಯಲ್ಲ ಅದನ್ನು ಸಹ ಕಟ್ ಮಾಡಿ ಈ ಥರ ಇಟ್ಕೋಬೋದು. ಸೊ ನನ್ನ ಹತ್ರ ಇರೋದ್ರಿಂದ ನಾನು ಇದನ್ನು ಇಡ್ತಾ ಇದ್ದೀನಿ. ಇದು ಈ ರೀತಿ ನೋಡಿ, ಅದರಲ್ಲಿ ಈ ರೀತಿ ಕುತ್ಕೊಳ್ಳುವ ಹಾಗೆ ಇಟ್ಕೊಂಡು ನಾವು ಆವಾಗ ರೆಡಿ ಮಾಡಿ ಇಟ್ಕೊಂಡಂತಹ ಚಿಕನ್ ಇದೆಯಲ್ಲ, ಚಿಕನ್ನ ಈ ರೀತಿ ಫಿಲ್ಲಿಂಗ್ಸ್ ಇದೆಯಲ್ಲ ಅದನ್ನು ಈ ರೀತಿಯಾಗಿ ಇಟ್ಕೋಬೇಕು. ಸೊ ತುಂಬಾ ಹೆಲ್ದಿಯಾಗಿ ಸಹ ನಮಗೆ ಅದ್ಭುತವಾದ ರುಚಿಯಲ್ಲಿ ಈ ರೆಸಿಪಿ ನಮಗೆ ರೆಡಿಯಾಗಿ ಸಿಕ್ಕಿದೆ. ಸೊ ಇದಕ್ಕೆ ಏನು ಹೆಸರು ಹೇಳಬೇಕಂತ ನನಗೆ ಗೊತ್ತಿಲ್ಲ, ಆದರೂ ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ತೀನಿ. ಸೊ ನೋಡಿದ್ರಲ್ಲ ಎಷ್ಟೊಂದು ಸುಲಭವಾಗಿ ಈ ರೆಸಿಪಿನ ಮಾಡ್ಬೋದು. ಗೆಸ್ಟ್ ಎಲ್ಲ ಬಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ಮಸ್ಟ್ ಟ್ರೈ ರೆಸಿಪಿ ಆಗಿರೋದ್ರಿಂದ ನಿಮ್ಮ ಜೊತೆನೂ ನಾನು ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ನನಗೆ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದರಿಂದ ಇನ್ನೊಬ್ಬರಿಗೂ ಸಹ ಮಾಡಲಿಕ್ಕೆ ಒಂದು ಉಪಯೋಗ ಆಗ್ಬೋದಂತ ಹೇಳಿ ಅಷ್ಟೇ. ಹಾಗೂ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ.